ಬರದ ನಡುವೆಯೂ ಜಲಾಶಯದಿಂದ ದುಮ್ಮಿಕ್ಕಿ ಹರಿಯುತ್ತಿರುವ ನೀರು ಕಂಡು ನೆಮ್ಮದಿಯ ನಿಟ್ಟುಸಿರು ಬಿಟ್ಟ ರೈತಾಪಿ ವರ್ಗ. ಹೌದು, ಈಗೆಲ್ಲ ದೃಶ್ಯಗಳು ಕಂಡು ಬಂದಿದ್ದು ಕೋಟೆನಾಡು chitradurga ಜಿಲ್ಲೆ ಹಿರಿಯೂರು ತಾಲೂಕಿನ ವಾಣಿವಿಲಾಸಸಾಗರ ಜಲಾಶಯ ಬಳಿ. ವಾಣಿವಿಲಾಸಸಾಗರ ಜಲಾಶಯದಿಂದ ಅಚ್ಚುಕಟ್ಟು ಪ್ರದೇಶಗಳಿಗೆ ನಿನ್ನೆಗಿಂದ ನೀರು ಹರಿಸಲಾಗ್ತಿದ್ದು, ಒಣಗಿ ಹೋಗ್ತಿದ್ದ ಬೆಳೆಗಳಿಗೆ ಜೀವ ಬಂದಂತಾಗಿದೆ. ಕಳೆದ 2 ವರ್ಷಗಳ ಹಿಂದೆ chitradurga ಜಿಲ್ಲೆಯಲ್ಲಾದ ಭಾರೀ ಮಳೆಯಿಂದಾಗಿ ವಾಣಿವಿಲಾಸಸಾಗರ ಜಲಾಶಯ ಬಹುತೇಕ ಭರ್ತಿಯಾಗಿತ್ತು. ಈ ವರ್ಷ ಮಳೆ ಕೈಕೊಟ್ಟರೂ ಜಲಾಶಯದಲ್ಲಿ ಸದ್ಯ 20 ಟಿಎಂಸಿಯಷ್ಟು ನೀರು ಸಂಗ್ರಹವಿದೆ. 30 ಟಿಎಂಸಿ ಸಂಗ್ರಹ ಯೋಗ್ಯ ಜಲಾಶಯದಲ್ಲಿ 20 ಟಿಎಂಸಿಯಷ್ಟು ನೀರು ಲಭ್ಯ ಹಿನ್ನೆಲೆಯಲ್ಲಿ ಅಚ್ಚುಕಟ್ಟು ಪ್ರದೇಶಕ್ಕೆ ನೀರು ಹರಿಸಲಾಗ್ತಿದೆ. ಇದರಿಂದ ಒಣಗಿ ಹೋಗ್ತಿದ್ದ ತೋಟಗಾರಿಕೆ ಬೆಳೆಗಳಿಗೆ ಜೀವ ಬಂದಂತಾಗಿದೆ. ಈ ಕುರಿತು ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಲಕ್ಷ್ಮೀಕಾಂತ್ ಹೇಳಿದ್ದು ಹೀಗೆ.
ವಾಣಿ ವಿಲಾಸದ ಸಾಗರದ ನೀರನ್ನು ಏನು ಜಿಲ್ಲಾಡಳಿತ ಕಾಲುವೆಗಳಿಗೆ ಬಿಡಬೇಕಂತಂದೇಳಿ ತೀರ್ಮಾನ ಮಾಡಿದೆ. ಈಗ ಈ ನೀರು ಕಾಲುವೆಗಳು ಬಿಡ್ತಿರೋದ್ರಿಂದ ಈಗ ಬೇಸಿಗೆ ಕಾಲ ತುಂಬ ಜಾಸ್ತಿ ಆಗಿದೆ, ಬರಗಾಲ ಕೂಡ ಇದೆ. ಇಂಥ ಈಗ ಬಿಟ್ಟಿರೋದ್ರಿಂದ ಜಾನುವಾರುಗಳಿಂದ ಹಿಡಿದು ಕುಡಿಲಿಕ್ಕೆ ನೀರು, ಜನಗಳಿಗೆ ನೀರು ಮತ್ತು ಆಮೇಲೆ ರೈತರು ಬೆಳೆದಿರುವಂಥ ಬೆಳೆಗಳಿಗೆ ತುಂಬ ಅನುಕೂಲ ಆಗ್ತಿದೆ. ಜಿಲ್ಲಾಡಳಿತಕ್ಕೆ ಒಂದು ಅಭಿನಂದನೆ ಸಲ್ಲಿಸ್ತೀನಿ. ಆಮೇಲೆ ಇದೇನು ನೀರನ್ನು ಒಂದು ತಿಂಗಳು ಮಾತ್ರ ಬಿಡ್ತೀವಿ ಅಂತಂದು ಹೇಳಿದರೆ, ಈಗ ಒಂದು ತಿಂಗಳು ಬಿಟ್ಟರೆ ಏನು ಪ್ರಯೋಜನ ಆಗೋದಿಲ್ಲ. ಯಾಕಂತಂದು ಹೇಳಿದ್ರೆ ಈಗ ಒಂದು ತಿಂಗಳು ಬಿಡ್ತೀವಿ ಅಂತಂದು ಹೇಳಿದ್ರೆ ಅತ್ಲಾಗೆ ಇನ್ನೂ 3 ತಿಂಗಳು ಇದು ಮಳೆಗಾಲ ಬರೋಕ್ಕೆ 3 ತಿಂಗಳು ಆಗ್ತತೆ. ಅವಲೇ ಬೇಸಿಗೆ ಕಾಲ ಜಾಸ್ತಿ ಆಗಿರೋದು. ನೀವು ಒಂದು ತಿಂಗ್ಳಿಗೆ ಅಷ್ಟೇ ಸೀಮಿತ ಮಾಡಬಾರ್ದು, ಮಳೆ ಬರೋವರೆಗೂ ನೀರು ಬಿಡ್ಬೇಕಂತಂದೇಳಿ ಜಿಲ್ಲಾಡಳಿತಕ್ಕೆ ಒತ್ತಾಯ ಮಾಡ್ತೀನಿ.
ಇನ್ನು ಜಲಾಶಯದಿಂದ ಅಚ್ಚುಕಟ್ಟು ಪ್ರದೇಶಕ್ಕೆ ನೀರು ಹರಿಸುವುದರಿಂದಾಗಿ ಒಟ್ಟು 12,135 ಎಕರೆ ಪ್ರದೇಶಕ್ಕೆ ಅನುಕೂಲ ಆಗಲಿದೆ. ಇದರಲ್ಲಿ 5,557 ಎಕರೆ ತೋಟಗಾರಿಕೆ ಬೆಳೆಗಳಿಗೆ ಮತ್ತು 6,578 ಎಕರೆ ಪ್ರದೇಶದಲ್ಲಿನ ಖುಷ್ಕಿ ಜಮೀನುಗಳಿಗೆ ಅನುಕೂಲವಾಗಲಿದೆ. ಆದರೆ ಬರದಿಂದ ತತ್ತರಿಸುತ್ತಿರುವ chitradurga ಜಿಲ್ಲೆಗೆ ಅನುಕೂಲಕರವಾಗುವ ಭದ್ರಾ ಮೇಲ್ದಂಡೆ ಯೋಜನೆಯನ್ನ ಶೀಘ್ರದಲ್ಲಿಯೇ ಪೂರ್ಣಗೊಳಿಸಬೇಕು ಎಂಬುದು ಇಲ್ಲಿನ ಜನರ ಬಹುದಿನಗಳ ಬೇಡಿಕೆ. ಈ ಕುರಿತು ರೈತ ಮುಖಂಡರಾದ ಜಯಪ್ರಕಾಶ್ ಗೌಡ ಹೇಳಿದ್ದು ಹೀಗೆ.
ನೀರನ್ನು ಚಾನಲ್ಗೆ ಹರಿಸ್ತಕ್ಕಂಥ ಆದೇಶ ಮಾಡಿದ್ದಾರೆ ಜಿಲ್ಲಾಡಳಿತ ಅಂತ ಕೇಳ್ಪಟ್ಟು ನಮಗೂ ಕೂಡ ಸಂತೋಷ ಆಯಿತು. ಈ ಒಂದು ಆದೇಶ ಕೇವಲ ಆದೇಶ ಆಗದಿರ ಅನುಷ್ಠಾನಕ್ಕೆ ಬಂದರೆ ನಮ್ಮ ಒತ್ತಾಯ, ರೈತರ ಸಂಘದ ಒತ್ತಾಯ ಹಾಗೂ ಸಾರ್ವಜನಿಕರ ಒತ್ತಾಯ ಏನಂದರೆ, ಏನು ಮುಂಗಾರು ಬರ್ತತೆ, ಮುಂಗಾರುವರೆಗೂ ಏನು ನೀವು ಏನು ಆದೇಶ ಇದೆ ನೀರು ಬಿಡತಕ್ಕಂಥದ್ದು ಚಾನೆಲಿಗೆ ಪ್ರತಿ ತಿಂಗಳು ಬಿಡಬೇಕು, 20 ದಿವಸಕ್ಕೊಂದ್ಸಲಿ, 20 ದಿವಸ 25 ದಿವಸಕ್ಕೊಂದ್ಸಲಿ ಅಂತ ಬಿಡಬೇಕು ಅಂತ ಏನು ಆದೇಶ ಇದೆ, ಆ ಆದೇಶದ ಪ್ರಕಾರ ಮುಂಗಾರು ಬರೋವರೆಗೂ ಬಿಟ್ಟರೆ ಜಿಲ್ಲಾಡಳಿತಕ್ಕೆ, ಸರ್ಕಾರಕ್ಕೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಸಂಬಂಧಪಟ್ಟ ಇಲಾಖಾ ಸಚಿವರುಗಳಿಗೆ ಎಲ್ಲರಿಗೂ ಸಂತೋಷ ಆಗ್ತತೆ ಅಂತ ರೈತರ ಪರವಾಗಿ, ಸಾರ್ವಜನಿಕರ ಪರವಾಗಿ ನಾನು ಒಂದು ಸಂತೋಷವನ್ನು, ಇದು ಅಭಿನಂದನೆಯನ್ನು ಈ ಸರ್ಕಾರಕ್ಕೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ಒಟ್ನಲ್ಲಿ ವಾಣಿ ವಿಲಾಸಸಾಗರ ಜಲಾಶಯದಿಂದ ಅಚ್ಚುಕಟ್ಟು ಪ್ರದೇಶಕ್ಕೆ ನೀರು ಹರಿಸುತ್ತಿರುವುದು chitradurga ದ ರೈತಾಪಿ ವರ್ಗದಲ್ಲಿ ಖುಷಿ ಮೂಡಿಸಿದೆ. ಅಂತೆಯೇ ಇದೇ ವಾತಾವರಣ ಸದಾಕಾಲ ಇರಲು ಶಾಶ್ವತವಾಗಿ ನೀರು ಹರಿಯುವ ಭದ್ರಾ ಮೇಲ್ದಂಡೆ ಯೋಜನೆ ಶೀಘ್ರವಾಗಿ ಪೂರ್ಣಗೊಳ್ಳಲಿ ಎಂಬುದು ರೈತರ ಆಗ್ರಹ.